ಈ ಕಾರ್ಯಕ್ರಮದ ಪ್ರಾಯೋಜಕರು
ಬಿಂದು.
ಬಿಂದು.
ಸ್ವಾಮೀಜಿಯ ಕೊಲೆ ಸಂಚಿಗೆ ಆರೋಪ. ಹೆಸರಘಟ್ಟ ಆದಿಚುಂಚನಗಿರಿ ಶಾಖಾ ಮಠದ ಸ್ವಾಮೀಜಿ ವಿದ್ಯಾಧರನಾಥ ಶ್ರೀ ಹೇಳಿಕೆ. ನನ್ನನ್ನು ಸಾಯಿಸಲು ಹೊಂಚು ಹಾಕ್ತಿದ್ದಾರೆ. ಕುಂಬಳಗೋಡು ಪ್ರಕಾಶನಾಥ ಸ್ವಾಮೀಜಿ ಹಾಗೂ ಶಿವಮೊಗ್ಗ ಶಾಖಾ ಮಠದ ಪ್ರಸನ್ನನಾಥ ಸ್ವಾಮೀಜಿ, ನಮಗೂ ಅವರಿಗೂ ಏನೂ ದ್ವೇಷವಿಲ್ಲ. ಅಧಿಕಾರಕ್ಕಾಗಿ ಹೇಗೆ ಮಾಡ್ತಿದ್ದಾರೆ, ನಮಗಿಂತ ಬೆಳೆದು ಬಿಡ್ತಾರೆ ಅಂತ. ಅಷ್ಟೇ ಇಲ್ಲದೆ ನಿರ್ಮಲಾನಂದ ಶ್ರೀ ದೊಡ್ಡವರ ಗಮನಕ್ಕೂ ಗೊತ್ತಿದೆ. ಎಲ್ಲರಿಗೂ ಗೊತ್ತಾದ ಮೇಲೆ ಅವರಿಗೆ ಗೊತ್ತಿರಲ್ವಾ? ಗೊತ್ತಿರುತ್ತೆ. ಏನು ಮಾಡ್ತಿಲ್ಲ ಅಂದರೆ ಇವರೆಲ್ಲ ಅವರಿಗೂ ಹೆದರಿಸಿಬಿಟ್ಟಿದ್ದಾರಾ ಅಂತ. ನಮಗೆ ಜೀವ ಬೆದರಿಕೆ ಬಗ್ಗೆ ಮಾದನಾಯಕನಹಳ್ಳಿ ಪೊಲೀಸರಿಗೆ ದೂರು ಕೊಟ್ಟಿದ್ವಿ. ಈ ಹಿಂದೆ ಗೃಹ ಸಚಿವ ಜ್ಞಾನೇಂದ್ರ ಸಿಎಂ ಆಗಿದ್ದ ಬೊಮ್ಮಾಯಿಯವರನ್ನ ಭೇಟಿಯಾಗಿ ಅವರ ಗಮನಕ್ಕೂ ತಂದಿದ್ದೆ. ರಿವಾಲ್ವರ್ನ ಕೊಡದೆ ಅವಾಯ್ಡ್ ಮಾಡಿದ್ದಾರೆ. ನಮ್ಮ ಮಠಕ್ಕೆ ಒಬ್ಬರನ್ನ ಕೆಲಸಕ್ಕೆ ಬರಲಿಕ್ಕೆ ಬಿಡ್ತಿಲ್ಲ. ಒಬ್ಬನೇ ಏನು ಮಾಡ್ತಾನೆ ನೋಡೋಣ ಅಂತ ಅಂದುಕೊಂಡಿದ್ದಾರೆ. ಸಾಯಿಸೋಕೆ ಯಾವೆಲ್ಲ ಮೆಥಡ್ ಯೂಸ್ ಮಾಡಬೇಕು ಅದೆಲ್ಲ ಮಾಡ್ತಿದ್ದಾರೆ. ಬಹಳ ವರ್ಷಗಳಿಂದ ಸಾಯಿಸಲಿಕ್ಕೆ ಅದನ್ನೆಲ್ಲ ಮಾಡ್ತಿದ್ದಾರೆ. ನೀರು, ಕಾಫಿ, ಟೀ ಊಟದಲ್ಲಿ ಮಿಕ್ಸ್ ಮಾಡುವ ಎಕ್ಸ್ಪರ್ಟ್ ಗ್ಯಾಂಗ್ ಇದ್ದಾರೆ. ಹೆಸರುಘಟ್ಟ ಮಠದ ಸಿಬ್ಬಂದಿ ಎಲ್ಲರಿಗೂ ಗೊತ್ತು. ಆದರೆ ಅವರು ಯಾರೂ ಬಾಯಿ ಬಿಡ್ತಿಲ್ಲ. ಒಂದಲ್ಲ ಒಂದು ದಿನ ಸತ್ಯ ಗೊತ್ತಾಗೇ ಗೊತ್ತಾಗುತ್ತೆ. ನಾವು ಹೊರಗೆ ಹೋಗಿದ್ದಾಗೆ ಸಂಪ್ಗೆ ಹಾವು ಬಿಡ್ತಾರೆ. ನಮ್ಮ ನಾಯಿಗಳನ್ನು ಸಾಯಿಸಲಿಕ್ಕೆ ಬಹಳಷ್ಟು ಸಲ ಹೊಂಚು ಹಾಕಿದ್ದಾರೆ. ಹೋಗುವ ದಾರಿಯಲ್ಲಿ ಕಾರುಗಳಿಗೆ ಮೊಳೆ ಇಡಿಸಿದ್ದಾರೆ ಅಂತ ಅವರು ಆರೋಪ ಮಾಡಿದ್ರು.
ನಾನೀಗ ಹೇಳಿದ್ದೀನಿ, ಏನಂತ ಹೇಳಿದ್ದೀನಿ, ನನಗೆ ಇವರು ಸಾಯಿಸೋದಕ್ಕೆ ಹೊಂಚಾಗ್ತಾ ಇದ್ದಾರೆ ಅಂತ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ. ಏನಂತ, ಪ್ರಸನ್ನನಾಥ್ ಸ್ವಾಮೀಜಿಯವರು ಮತ್ತು ಪ್ರಕಾಶ್ನಾಥ್ ಸ್ವಾಮೀಜಿ, ಶೇಖರ್ನಾಥ್ ಸ್ವಾಮೀಜಿಯವರು ಕುಂಬ್ಳಗೂಡು. ಈಗ ಅವರಿಬ್ಬರು ನಾವು ಹೋಗಿ ಇದ್ರ ಬಗ್ಗೆ ಎಂಕ್ವೈರಿ ಮಾಡಿ ವಿಚಾರ ಮಾಡಿ ಸತ್ಯ ಗೊತ್ತಾಗುತ್ತೆ. ನೋಡೋಣ ಅವ್ರ ಬಾಯಿಂದ ಏನು ಬರುತ್ತೆ, ಎಷ್ಟು ಸತ್ಯ ಬರುತ್ತೆ, ಎಷ್ಟು ಸುಳ್ಳು ಬರುತ್ತೆ ನೋಡೋಣ. ಆಮೇಲೆ ನಾನು ಸಂಪೂರ್ಣವಾಗಿ ಮಾತಾಡ್ತೀನಿ, ನಿಮ್ಮ ವಿಚಾರನ ತಿಳಿಸ್ತೀನಿ. ಅಲ್ಲ ಅಲ್ಲ ಸ್ವಾಮಿ, ಪ್ರತಿದಿನನೂ ಕೂಡ ಅದಕ್ಕಂತಾನೆ ಬಿಟ್ಟಿದ್ದಾರೆ. ನಾಯಿ ಮರಿಗಳು ಸತ್ತೋ ಬಿಡಿ, ಅವು ಪ್ರಯೋಗದಿಂದನೇ ವಾಮಾಚಾರ ಮಾಡಿ, ಯಾಕಂದ್ರೆ ಅವು ತಡಿಯೋಕ್ಕಾಗ್ಲಿಲ್ಲ ಮರಿಗಳು. ಈ ಥರ ಭಾಳಷ್ಟಿದಾವೆ, ಒಂದಲ್ಲ ಎರಡಲ್ಲ. ಯಾಕಂದ್ರೆ ಇದು ಒಂದು ವರ್ಷ ಎರಡು ವರ್ಷದಿಂದ ನಡೀತಾ ಇರೋದಲ್ಲ. ಮೂಲ ಇನ್ನೂ ಅಧಿಕಾರಕ್ಕೆ.
ಅಲ್ಲ, ಇಷ್ಟು ವರ್ಷ ಧ್ವನಿ ಎತ್ತಿಲ್ಲ.
ಈಗ ಗೊತ್ತಿರುತ್ತೆ, ಬಟ್ ಎಲ್ಲೋ ನಾನು ಹೇಳ್ದಂಗೆ ಅವ್ರನ್ನ ಏನಾರ ಎದುರಿಸಿ ಬ್ಲ್ಯಾಕ್ ಮೇಲ್ ಮಾಡ್ತಿರ್ಬೇಕು ಅದೇ ಈಗ ಹೋಗಿ ನೀವು ಹೋಗಿ ಪ್ರಶ್ನೆಗಳು ಕೇಳಿ ನೋಡೋಣ ಅವ್ರೇನು ಉತ್ತರ ಹೇಳ್ತಾರೆ.
ಅಷ್ಟು.
ಆಗ ನಾನು ನಿಮ್ಗೆ ಹೇಳ್ತೀನಲ್ಲ ಸ್ವಾಮಿ, ಇವ್ರು ಹೇಳಿರೋದು ಸುಳ್ಳೋ ಸತ್ಯನೋ ಅಂತ.
ನೀವು ಚರ್ಚೆ
ಹ್ಞೂ, ನಾವು ಹೇಳ್ತಾ ಇದ್ದೀವಿ, ರೆಡಿ ಇರೋದಕ್ಕೆ ಹೇಳ್ತಾ ಇರೋದಲ್ವೇ.
ಬೇರೆ ಏನು?
ನಮ್ಮ ವಿಚಾರನ ಏನಿರುತ್ತೋ ನೋಡೋಣ. ಈಗ ಅವರಿಬ್ಬರನ್ನ ಹೋಗಿ ನೀವು ಇಂಟರ್ವ್ಯೂ ಮಾಡಿ, ಯಾರನ್ನ, ಪ್ರಸನ್ನ ಸ್ವಾಮೀಜಿಯವ್ರನ್ನ, ಶೇಖರ್ ಸ್ವಾಮೀಜಿಯವ್ರನ್ನ, ಅವ್ರೇನು ರಿಪ್ಲೈ ಮಾಡ್ತಾರೆ. ಈಗ ನಾವು ಫೋನ್ ಮಾಡ್ತಾ ಇದೀವಿ, ರಿಸೀವ್ ಮಾಡ್ತಾ ಇಲ್ಲ, ನಮ್ಗೇನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಅವರು ಈ ಥರ ಮಾಡ್ತಾ ಇದ್ದಾರೆ, ರಿಪ್ಲೈ ಕೊಡ್ತಿದ್ದಾರೆ, ಈ ಥರ ಮಾಡ್ತಾ ಇದ್ದಾರೆ. ಒಟ್ಟು ರಿಸೀವ್ ಮಾಡ್ತಾ ಇಲ್ಲ, ಫೋನು ಮಾತಾಡ್ತಾ ಇಲ್ಲ, ಏನು ಹೇಳ್ತಾ ಇಲ್ಲ. ಸುಮ್ಮನೆ ದಿನಗಳು ತಳ್ಳೋದು, ತಳ್ತಾ ಇಲ್ಲ. ದಿನ ಏನೇ ನಡೀತಾನೆ ಇದೆ ಅದು ವಾಮಾಚಾರ ಅವೆಲ್ಲ ಆಗಾಗ್ಬೋದು ಈಗಾಗ್ಬೋದು ಅಂತೇಳಿ ಅದೇನು ಆಗ್ತಾ ಇಲ್ವಲ್ಲ. ಹಾಗಾಗಿ ನಾವು ಹೆಚ್ಚು ದಿನಗಳ ಕಾಲ ಸುಮ್ಮನೆ ಇರೋದ್ರಲ್ಲಿ ಅರ್ಥನೂ ಇಲ್ಲ.
ಈಗ ನೀವು
ಯಾರು ಈಗ ನಿಮ್ಮ ಎಲ್ಲ ಪ್ರಶ್ನೆನೂ ಕೂಡ ನಾವು ಅವರಿಬ್ಬರನ್ನ ನೀವು ಅಲ್ಲಿ ಲೈವ್ ಕರ್ಕೊಂಬಂದ್ರೆ, ಅಲ್ಲಿಂದ ಪ್ರೆಸ್ ಮೀಟ್ ಲೈವ್ ಕರ್ಕೊಂಬಂದ್ರೆ ನಿಮ್ಮ ಎಷ್ಟು ಪ್ರಶ್ನೆಗಳಿದಾವೋ ಅಷ್ಟು ಪ್ರಶ್ನೆಗೂ ನಾವು ಉತ್ತರ ಕೊಡ್ತೀವಿ.
ಇಲ್ಲ ಅಲ್ಲ,
ಕೊಡ್ತೀನಿ ಉತ್ತರ. ಅವ್ರು ಕರ್ಕೊಂಬನ್ನಿ, ಅಲ್ಲಿ ನಾವು ಕೊಡ್ತೀವಿ. ಎಲ್ಲ ಸೀನಿಯರು ಜೂನಿಯರು ಎಲ್ಲ ಅವ್ರ ಬಗ್ಗೆ ನಮ್ಮ ಬಗ್ಗೆ ಎಲ್ಲ ನಿಮಗೆ ಮಾಹಿತಿ ಕೊಡ್ತೀವಿ. ಅದರಲ್ಲೇನು ಮುಚ್ಚುಮರೆ ಏನಿಲ್ಲ.
ಒಟ್ಟಾಗಿ ಇದು
ಹಾಂ, ಹೌದು. ಅಧಿಕಾರ ಸಿಗುತ್ತೆ ಅಂತಾನೆ ಅರ್ಥ ಅಲ್ವೇ?
ಮುಂದಿನ
ಅಧಿಕಾರ ಸಿಕ್ಕಿದ್ಮೇಲೆಲ್ಲ ಹಣನೂ ಸಿಕ್ತು, ಎಲ್ಲ ಸಿಗುತ್ತೆ. ಹಣ ಸಿಕ್ಕಿದ್ಮೇಲೆ ಎಲ್ಲ ಸಿಗುತ್ತಲ್ಲ, ಹಾಗೆ ನೋಡೋಣ.
ಒಟ್ಟು ನಿಮ್ದು
ಈಗ ನಾವು ಈ ಥರ ಹೇಳಿದ್ದೀವಿ, ಈಗ ಅವ್ರ ಗಮನಕ್ಕೆ ಹೋಗಿರುತ್ತೆ, ನೋಡೋಣ ಅವ್ರ ನಡೆ ಏನಿರುತ್ತೆ ನಾಳೆ.
ಹೆಸರುಗಳು.
ನಾವು ಶ್ರೀ ವಿದ್ಯಾಧರನಾಥ್ ಸ್ವಾಮೀಜಿ ಅಂತೇಳಿ ಮಾತಾಡ್ತಾ ಇರೋದು, ಶ್ರೀ ಆದಿಚುಂಚು. ನಾನು ಈಗ ಹೇಳಿದ್ದೀನಿ, ಏನಂತ ಹೇಳಿದ್ದೀನಿ, ನನಗೆ ಇವರು ಸಾಯಿಸೋದಕ್ಕೆ ಹೊಂಚಾಗ್ತಾ ಇದ್ದಾರೆ ಅಂತ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ. ಏನಂತ, ಪ್ರಸನ್ನನಾಥ್ ಸ್ವಾಮೀಜಿಯವರು ಮತ್ತೆ ಪ್ರಕಾಶ್ನಾಥ್ ಸ್ವಾಮೀಜಿ, ಶೇಖರ್ನಾಥ್ ಸ್ವಾಮೀಜಿಯವರು ಕುಂಬ್ಳಗೂಡು. ಈಗ ಅವರಿಬ್ಬರು ನಾವು ಹೋಗಿ ಇದ್ರ ಬಗ್ಗೆ ಎಂಕ್ವೈರಿ ಮಾಡಿ ವಿಚಾರ ಮಾಡಿ ಸತ್ಯ ಗೊತ್ತಾಗುತ್ತೆ. ನೋಡೋಣ ಅವ್ರ ಬಾಯಿಂದ ಏನು ಬರುತ್ತೆ, ಎಷ್ಟು ಸತ್ಯ ಬರುತ್ತೆ, ಎಷ್ಟು ಸುಳ್ಳು ಬರುತ್ತೆ ನೋಡೋಣ. ಆಮೇಲೆ ನಾನು ಸಂಪೂರ್ಣವಾಗಿ ಮಾತಾಡ್ತೀನಿ, ನಿಮ್ಮ ವಿಚಾರನ ತಿಳಿಸ್ತೀನಿ. ಅಲ್ಲ ಅಲ್ಲ ಸ್ವಾಮಿ, ಪ್ರತಿದಿನನೂ ಕೂಡ ಅದಕ್ಕಂತಾನೆ ಬಿಟ್ಟಿದ್ದಾರೆ. ನಾಯಿ ಮರಿಗಳು ಸತ್ತೋಗ್ಬಿಡಿ, ಅವು ಪ್ರಯೋಗದಿಂದನೇ ವಾಮಾಚಾರ ಮಾಡಿ, ಯಾಕಂದ್ರೆ ಅವು ತಡಿಯೋಕ್ಕಾಗ್ಲಿಲ್ಲ ಮರಿಗಳು. ಈ ಥರ ಬಹಳಷ್ಟಿದಾವೆ, ಒಂದಲ್ಲ ಎರಡಲ್ಲ. ಯಾಕಂದ್ರೆ ಇದು ಒಂದು ವರ್ಷ ಎರಡು ವರ್ಷದಿಂದ ನಡೀತಾ ಇರೋದಲ್ಲ.
ಮೂಲ
ನೀವು ಅಧಿಕಾರಕ್ಕೆ
ಅಲ್ಲ, ಇಷ್ಟು ವರ್ಷ ಧ್ವನಿ ಎತ್ತಿಲ್ಲ.
ಈಗ ಗೊತ್ತಿರುತ್ತೆ, ಬಟ್ ಎಲ್ಲೋ ನಾನು ಹೇಳ್ದಂಗೆ ಅವ್ರನ್ನ ಏನಾರ ಎದುರಿಸಿ ಬ್ಲ್ಯಾಕ್ ಮೇಲ್ ಮಾಡ್ತಿರ್ಬೇಕೇನೋ ಅನ್ಸುತ್ತೆ.
ಅಷ್ಟು.
ಅದೇ ಈಗ ಹೋಗಿ ನೀವು ಹೋಗಿ ಪ್ರಶ್ನೆಗಳು ಕೇಳಿ ನೋಡೋಣ ಅವ್ರೇನು ಉತ್ತರ ಹೇಳ್ತಾರೆ. ಆಗ ನಾನು ನಿಮ್ಗೆ ಹೇಳ್ತೀನಲ್ಲ ಸ್ವಾಮಿ, ಇವ್ರು ಹೇಳಿರೋದು ಸುಳ್ಳೋ ಸತ್ಯನೋ ಅಂತ.
ನೀವು ಚರ್ಚೆ ಬೇರೆ.
ಹ್ಞೂ, ನಾವು ಹೇಳ್ತಾ ಇದ್ದೀವಿ, ರೆಡಿ ಇರೋದಕ್ಕೆ ಹೇಳ್ತಾ ಇರೋದಲ್ವೇ.
ಬೇರೆ ಅಣ್ಣ.
ಹೆಸರುಗಳು.
ಈಗ ನಮ್ಮ ವಿಚಾರನ ಏನಿರುತ್ತೋ ನೋಡೋಣ.
ಜನಾಂಗದ
ಈಗ ಅವರಿಬ್ಬರನ್ನ ಹೋಗಿ ನೀವು ಇಂಟರ್ವ್ಯೂ ಮಾಡಿ, ಯಾರನ್ನ, ಪ್ರಸನ್ನ ಸ್ವಾಮೀಜಿಯವ್ರನ್ನ, ಶೇಖರ್ ಸ್ವಾಮೀಜಿಯವ್ರನ್ನ, ಅವ್ರೇನು ರಿಪ್ಲೈ ಮಾಡ್ತಾರೆ. ಈಗ ನಾವು ಫೋನ್ ಮಾಡ್ತಾ ಇದೀವಿ, ರಿಸೀವ್ ಮಾಡ್ತಾ ಇಲ್ಲ, ನಮ್ಗೇನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅವರು ಈ ಥರ ಮಾಡ್ತಾ ಇದ್ದಾರೆ, ರಿಪ್ಲೈ ಕೊಡ್ತಿದ್ದಾರೆ, ಈ ಥರ ಮಾಡ್ತಾ ಇದ್ದಾರೆ. ಒಟ್ಟು ರಿಸೀವ್ ಮಾಡ್ತಾ ಇಲ್ಲ, ಫೋನ್ ಮಾತಾಡ್ತಾ ಇಲ್ಲ, ಏನು ಹೇಳ್ತಾ ಇಲ್ಲ. ಸುಮ್ಮನೆ ದಿನಗಳು ತಳ್ಳೋದು, ತಳ್ತಾ ಇಲ್ಲ. ದಿನ ಏನೇ ನಡೀತಾನೆ ಇದೆ ಅದು ವಾಮಾಚಾರ ಅವೆಲ್ಲ ಆಗಾಗ್ಬೋದು ಈಗಾಗ್ಬೋದು ಅಂತೇಳಿ ಅದೇನು ಆಗ್ತಾ ಇಲ್ವಲ್ಲ. ಹಾಗಾಗಿ ನಾವು ಹೆಚ್ಚು ದಿನಗಳ ಕಾಲ ಸುಮ್ಮನೆ ಇರೋದ್ರಲ್ಲಿ ಅರ್ಥನೂ ಇಲ್ಲ.
ಈಗ ನೀವು
ಯಾರು ಈಗ ನಿಮ್ಮ ಎಲ್ಲ ಪ್ರಶ್ನೆನೂ ಕೂಡ ನಾವು ಅವರಿಬ್ಬರನ್ನ ನೀವು ಅಲ್ಲಿ ಲೈವ್ ಕರ್ಕೊಂಬಂದ್ರೆ, ಅಲ್ಲಿಂದ ಪ್ರೆಸ್ ಮೀಟ್ ಲೈವ್ ಕರ್ಕೊಂಬಂದ್ರೆ ನಿಮ್ಮ ಎಷ್ಟು ಪ್ರಶ್ನೆಗಳಿದಾವೋ ಅಷ್ಟು ಪ್ರಶ್ನೆಗೂ ನಾವು ಉತ್ತರ ಕೊಡ್ತೀವಿ.
ಅಲ್ಲ ಅಲ್ಲ,
ಕೊಡ್ತೀನಿ ಉತ್ತರ. ಅವ್ರು ಕರ್ಕೊಂಬನ್ನಿ, ಅಲ್ಲಿ ನಾವು ಕೊಡ್ತೀವಿ. ಎಲ್ಲ ಸೀನಿಯರು ಜೂನಿಯರು ಎಲ್ಲ ಅವ್ರ ಬಗ್ಗೆ ನಮ್ಮ ಬಗ್ಗೆ ಎಲ್ಲ ನಿಮಗೆ ಮಾಹಿತಿ ಕೊಡ್ತೀವಿ. ಅದರಲ್ಲೇನು ಮುಚ್ಚುಮರೆ ಏನಿಲ್ಲ.
ಒಟ್ಟಾಗಿ ಇದು
ಹಾಂ, ಹೌದು.
ಮುಂದಿನ
ಅಧಿಕಾರ ಸಿಗುತ್ತೆ ಅಂತಾನೆ ಅರ್ಥ ಅಲ್ವೇ? ಅಧಿಕಾರ ಸಿಕ್ಕಿದ್ಮೇಲೆಲ್ಲ ಹಣನೂ ಸಿಕ್ತು, ಎಲ್ಲ ಸಿಗುತ್ತೆ. ಹಣ ಸಿಕ್ಕಿದ್ಮೇಲೆ ಎಲ್ಲ ಸಿಗುತ್ತಲ್ಲ, ಹಾಗೆ.
ಒಟ್ಟು ನಿಮ್ದು.
ನೋಡೋಣ, ಈಗ ನಾವು ಈ ಥರ ಹೇಳಿದ್ದೀವಿ, ಈಗ ಅವ್ರ ಗಮನಕ್ಕೆ ಹೋಗಿರುತ್ತೆ. ನೋಡೋಣ ಅವ್ರ ನಡೆ ಏನಿರುತ್ತೆ ನಾಳೆ.
ಹೆಸರುಗಳು.
ನಾವು ಶ್ರೀ ವಿದ್ಯಾಧರನಾಥ ಸ್ವಾಮೀಜಿ ಅಂತೇಳಿ ಮಾತಾಡ್ತಾ ಇರೋದು, ಶ್ರೀ ಆದಿಚುಂಚ.